ನಮಸ್ಕಾರ, ಗರುಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನವೀನ್. ಮಹರ್ಷಿ ವಾಲ್ಮೀಕಿ ಜಯಂತಿಯ ಅಂಗವಾಗಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಸಮಾಜ ಸೇವಕರು ಹಾಗೂ ಮೀನಾಕ್ಷಿ ಫೌಂಡೇಶನ್ ಅಧ್ಯಕ್ಷರಾದ ಬೀರಪ್ಪನಹಳ್ಳಿ ನರಸಿಂಹಮೂರ್ತಿರವರು ಸಮಸ್ತ ಶಿಡ್ಲಘಟ್ಟ ಜನತೆಗೆ ವಾಲ್ಮೀಕಿ ಜಯಂತಿಯ ಶುಭಾಶಯಗಳು ಕೋರಿದರು.
ನಾಡಿನ ಸಮಸ್ತ ಜನತೆಗೆ ವಾಲ್ಮೀಕಿ ಜಯಂತಿಯ ಶುಭಾಶಯಗಳು. ಸಮಯಕ್ಕಿಂತ ಮೇಲಾಗಿರೋ ದೇವರಿಲ್ಲ ಅಂತೇಳ್ಬಿಟ್ಟು ಶ್ರೀ ಮಹರ್ಷಿ ವಾಲ್ಮೀಕಿಯವರು ನಮಗೆ ತಿಳಿಸಿರುತ್ತಾರೆ. ಅದನ್ನು ನಾವು ಪಾಲನೆ ಮಾಡಿಕೊಂಡು ಹೋದಲ್ಲಿ ಎಲ್ಲ ನಮಗೆ ವಿಜಯೋತ್ಸವ. ಧನ್ಯವಾದಗಳು.
ಇನ್ನು ಪ್ರಸಿದ್ಧ ತಲಕಾಯಲಬೆಟ್ಟ ಟಿ ವೆಂಕಟಾಪುರ ಮಹರ್ಷಿ ವಾಲ್ಮೀಕಿ ದೇವಸ್ಥಾನಕ್ಕೆ ಭೇಟಿ ನೀಡಿದ ನರಸಿಂಹಮೂರ್ತಿರವರ ಸಹೋದರ ಬೀರಪ್ಪನಹಳ್ಳಿ ದ್ಯಾವಪ್ಪ ವಾಲ್ಮೀಕಿ ಗುರುಗಳಿಗೆ ಪೂಜೆ ಸಲ್ಲಿಸಿದರು ಹಾಗೂ ದೇವಸ್ಥಾನದ ವೈಶಿಷ್ಟ್ಯತೆ ಬಗ್ಗೆ ವಿಚಾರಿಸಿದರು. ಇನ್ನು ಈ ಸಂದರ್ಭದಲ್ಲಿ ಬೀರಪ್ಪನಹಳ್ಳಿ ಕೃಷ್ಣ, ಹರಿಕೃಷ್ಣ, ರಮೇಶ, ವಕೀಲ ಸುದೀಪ್ ಹಾಗೂ ವಾಲ್ಮೀಕಿ ಸಮಾಜದವರು ಭಾಗಿಯಾಗಿದ್ದರು. ವರದಿ ನವೀನ್ ಗರುಡ. ನರಸಿಂಹಮೂರ್ತಿ ಅನ್ನೋರು ಇವತ್ತು ಬಂದಿಲ್ಲ, ಅದಕ್ಕೆ ಕಾರಣ ಏನಾದ್ರು?
ಸೊ ಅವರು ವಿದೇಶದಲ್ಲಿದ್ದಾರೆ. ಸೊ ಆದ ಕಾರಣ ಅವರು ಇವತ್ತು ಅನುಪಸ್ಥಿತಿಯಲ್ಲಿ ನಾವು ಅವ್ರ ಪರವಾಗಿ ಬಂದು ದೇವ್ರ ಪೂಜೆ ಸಲ್ಲಿಸಿ ಅವ್ರ ಕುಟುಂಬಕ್ಕೆ ಮತ್ತು ಇಡೀ ಶಿಡ್ಲಘಟ್ಟ ತಾಲೂಕಿನ ಜನತೆಗೆ ಒಳ್ಳೇದಾಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ಓಕೆ ಸರ್, ಹೇಳಿ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತಿನ ದಿನ ಆಗಸ್ಟ್ ಏಳು ಸಾರಿ ಅಕ್ಟೋಬರ್ ಏಳನೇ ತಾರೀಕು ಆ, ಪ್ರಪಂಚ ಪ್ರಸಿದ್ಧ ಮತ್ತು ವಿಶ್ವವಿಖ್ಯಾತಿ ಮಹಾಕವಿಗಳು ಮತ್ತು ಆದಿಕವಿಯಾಗಿರ್ತಕ್ಕಂಥವ್ರು ಮತ್ತು ಮಹರ್ಷಿಗಳು ಆಗಿರ್ತಕ್ಕಂತಹ ವಾಲ್ಮೀಕಿ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಸೊ ರಾಮಾಯಣ ಅಂತಕ್ಕಂತಹ ಮಹಾನ್ ಗ್ರಂಥವನ್ನು ಇಡೀ ಪ್ರಪಂಚಕ್ಕೆ ರಚನೆ ಮಾಡಿ ಎಲ್ಲರಿಗೂ ಆ ರಾಮ ಅಂತ ಮತ್ತು ದೇವರ ಆದರ್ಶಗಳನ್ನು ಪಾಲನೆ ಮಾಡಬೇಕು ಅಂತ ಎಲ್ಲರಿಗೂ ಕೊಟ್ಟಂತಹ ಮಹರ್ಷಿ ವಾಲ್ಮೀಕಿ ಜಯಂತಿ ಅನ್ನ ಶುಭಾಶಯಗಳು ಎಲ್ಲರಿಗೂ ತಿಳಿಸ್ತಾ, ಅದೇ ರೀತಿ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಧನ್ಯವಾದ.
ಮತ್ತಷ್ಟು ಕರ್ನಾಟಕ ರಾಜ್ಯದ ತಾಜಾ ಸುದ್ದಿಗಳು ವೀಕ್ಷಿಸಲು ನಮ್ಮ ಗರುಡ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ವೀಕ್ಷಕರೇ, ನಿಮ್ಮ ನೆಚ್ಚಿನ ಸುದ್ದಿಗಳು ಹಾಗೂ ಜಾಹೀರಾತುಗಳು ನಮ್ಮ ಗರುಡ ಚಾನಲ್ನಲ್ಲಿ ಪ್ರಸಾರ ಮಾಡಲು ಕರೆ ಮಾಡಿ. Naveen Garuda, mobile number seven four double one zero six five four nine eight. ಮತ್ತೊಮ್ಮೆ ನಮ್ಮ ಗರುಡ ಚಾನಲ್ ವೀಕ್ಷಣೆ ಮಾಡಿದ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು. ನಮಸ್ಕಾರ, ನಾನು ನಿಮ್ಮ ನವೀನ್.